ಸ್ನೇಹಿತರೆ ನಮಸ್ಕಾರ. ಮಂಡ್ಯ ಜಿಲ್ಲೆಯನ್ನು ತೊಟ್ಟಿಮನೆಗಳ ತವರು ಎನ್ನಬಹುದು. ಇತ್ತೀಚಿನ ದಿನಗಳಲ್ಲಿ ಅನೇಕ ತೊಟ್ಟಿಮನೆಗಳನ್ನು ಕೆಡವಿ ಆಧುನಿಕ RCC ಮನೆಗಳನ್ನು ನಿರ್ಮಿಸಿದ್ದಾರಾದರೂ ಅವುಗಳ ನಡುವೆ ಅಲ್ಲಲ್ಲಿ ಈಗಲೂ ಉಳಿದಿರುವ ಪುರಾತನ ಭವ್ಯ ತೊಟ್ಟಿಮನೆಗಳ ಕಡೆ ನನಗಂತೂ ಸೂಜಿಗಲ್ಲಿನ ಸೆಳೆತ. ಮಂಡ್ಯದ ಹಳ್ಳಿಗಳಲ್ಲಿ ಸುಂದರ ತೊಟ್ಟಿಮನೆಗಳನ್ನು ಹುಡುಕುತ್ತಾ ಅಲೆಯುವ ನನ್ನನ್ನು ಅಪರಿಚಿತನಾದರೂ ಒಳಕರೆದು ಆದರಿಸಿ ವಿಶ್ವಾಸದಿಂದ ತಮ್ಮ ಮನೆ ತೋರಿಸಿದ ಮಂಡ್ಯದ ತೊಟ್ಟಿಮನೆಯ ಮಹನೀಯರುಗಳಿಗೆ ನನ್ನ ಕೋಟಿ ನಮನ. ಅಂತಹ ಒಂದು Thotti Mane ಪಾಂಡವಪುರ ತಾಲೂಕಿನ ಚಿಕ್ಕಾಯರಹಳ್ಳಿಯ ಸಾಹುಕಾರ್ ತಿಮ್ಮಪ್ಪನವರ ಈ ಮನೆ. ಸಾಹುಕಾರ ಮನೆ ಎಂದೇ ಜನಜನಿತವಾಗಿರುವ ಈ ಮಜಬೂತಾದ ತೊಟ್ಟಿಮನೆಯ home tour ಇಂದಿನ ವಿಡಿಯೋದಲ್ಲಿದೆ. Wide Angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ಕಾರ.
ನಮಸ್ತೆ ಸರ್, welcome to. ಬನ್ನಿ sir.
ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಬಹಳ ಸುಂದರವಾದ ಒಂದು Thotti Mane ನೋಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇದರದೊಂದು home tour ನಮ್ಮ ವೀಕ್ಷಕರಿಗೆ ಮಾಡ್ಲಿಕ್ಕೋಸ್ಕರ ಬಹಳ ಖುಷಿ ಅನ್ನಿಸ್ತಾ ಇದೆ.
Okay sir,
So thank you, thank you, thank you.
welcome to sir, welcome to come sir.
ತಮ್ಮ ಹೆಸರು ಸರ್?
ನಾಗೇಂದ್ರ ಪ್ರಸಾದ್.
ತಾವೇನು ಮಾಡ್ತೀರಾ?
ನಾವು ಕೃಷಿಕರು, Agriculture,
ಕೃಷಿಕರು. Oh, very nice. Okay, ಏನು ಬೆಳಿತೀರಾ? ಹಾಂ ಹಾಂ, ಭತ್ತ ಬೆಳಿತೀರಿ.
ಭತ್ತ.
ಓಕೆ, ಸೊ ಹತ್ತಿರದಲ್ಲೇ KRS dam ಇದೆ, ಅದರ ಚಾನೆಲ್ ನೀರು ನಿಮಗೆ ಬರ್ತಾ ಇದೆ ಅಂತ ಅನಿಸುತ್ತೆ ಅಲ್ವಾ?
ಓ ಬರುತ್ತೆ ಸರ್.
ಓಕೆ, ವರ್ಷದಲ್ಲಿ ಎಷ್ಟು ಬೆಳೆ ಬೆಳಿತೀರಾ ಸರ್?
ವರ್ಷದಲ್ಲಿ 2 ಬೆಳೆ.
ಮೈಸೂರು ಅರಸರು, ವಿಶ್ವೇಶ್ವರಯ್ಯ ಇವರೆಲ್ಲ ನಿಮಗೆ ಪ್ರಾತಸ್ಮರಣೀಯರು ಅಲ್ವಾ?
ಹೌದು ಸರ್, ಸ್ಮರಣೀಯರು. ನಮ್ಮ ತಾಯಿ ಸರ್ ನಾಗಲಾಂಬಿಕೆ.
ಓ ಮೇಡಮ್ ನಮಸ್ತೆ.
ನಮಸ್ತೆ.
ಭಾಳ ಖುಷಿ ಅನ್ನಿಸ್ತಾ ಇದೆ ಈ ಒಂದು ಮನೆ ನೋಡೋದಕ್ಕೆ.
ಹ್ಞೂ
ತುಂಬ ಹಳೆಯ ಮತ್ತು ಸುಂದರವಾದ ಮನೆ, ಭಾಳ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದೀರಿ.
ಹ್ಞೂ
ಈ ಮನೆಗೆ ಚಿಕ್ಕಾಯರಹಳ್ಳಿಯಲ್ಲಿ ಸಾಹುಕಾರರು ಮನೆ ಅಂತ ಕರೆಯೋದನ್ನು ಕೇಳಿದ್ದೀನಿ ನಾನು.
ಹ್ಞೂ.
ಏನಿದ್ರ ಹಿನ್ನೆಲೆ?
ಅದೇ ಇದ್ರ ಹಿನ್ನೆಲೆ ಅಂತಂದರೆ ತುಂಬ ಆಸ್ತಿ, ಏಳೂರು ಆಸ್ತಿ ಇತ್ತು.
700
ಏಳೂರು ಆಸ್ತಿ ಇವ್ರಿಗಿದ್ದಿದ್ದು, ಏಳೂರು ಆಸ್ತಿ ಸಂಪಾದನೆ ಮಾಡಿದ್ದು.
ಏಳೂರು ಆಸ್ತಿ. ಆಹಾ ಆಹಾ
ಅದಕ್ಕೆ ಲ್ಯಾಂಡ್ ಲಾರ್ಡ್ ಅಂತ ಕಟ್ಟಿದ್ರು. ಎಲ್ಲ ಗುತ್ತಿಗೆ ಟೆನೆಂಟಲ್ಲಿ ಹೋಯಿತು.
ಆಹಾ, ಈ ಯಜಮಾನರಿಗೆ ಅಲ್ವಾ?
ಈ ಯಜಮಾನ್ರಿಗೆ ಟೆನೆಂಟಲ್ಲಿ ಎಲ್ಲ ಹೋಯ್ತು.
ಹಾಂ, ಓಕೆ.
ಎಲ್ಲ ಹೊರಗಡೆ ಹಳ್ಳಿಲಿ ಇಲ್ಲಿರೋದು ಮಾತ್ರ 8-8 ಎಕರೆ ಉಳ್ಕಂತು ಅಷ್ಟೆ.
ಹ್ಞೂ ಹ್ಞೂ. ಸೊ ಈಗ ನಿಮ್ಮ ಸುಪರ್ದಿಯಲ್ಲಿ 8 ಎಕರೆ ಇದೆಯಾ?
ನಮ್ಮ ಅಣ್ಣ ಇವರು ದೊಡ್ಡಪ್ಪ, ನಮ್ಮ ಯಜಮಾನ್ರು ಇಬ್ಬರಿಂದ 8 ಎಕರೆ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ,
ಈ 8 ಎಕರೆಯಲ್ಲಿ ನೀವೇನು ಬೆಳಿತೀರಾ?
ಭತ್ತ ಭತ್ತ ಒಂದೇ ಬಿಟ್ಟು ಇನ್ನೇನಿಲ್ಲ.
ಭತ್ತ ಬೆಳಿತೀರಿ. ಓ ಸರಿ ಸರಿ.
ಇದು ವಿಶ್ವೇಶ್ವರಯ್ಯನವರು ಪ್ಲ್ಯಾನ್ ಮಾಡಿ ಕಟ್ಸಿರೋ ಊರು ಇದು.
ಈ chikkayarahalli ಅನ್ನೋದು
ಚಿಕ್ಕರಾಯರ ಹಳ್ಳಿ ಅಂತ ಇದು. ಚಿಕ್ಕಾಯರ ಹಳ್ಳಿ ಅಲ್ಲ, ಚಿಕ್ಕರಾಯರ ಹಳ್ಳಿ,
ಅವರು ಹಾಂ
ಚಿಕ್ಕರಾಯರ ಹಳ್ಳಿ. ಆದರೆ ಇವತ್ತೆಲ್ಲ ಹೇಳೋದು ಚಿಕ್ಕಾಯರಹಳ್ಳಿ ಅಂತ.
ಚಿಕ್ಕರಾಯರ ಹಳ್ಳಿ. ಇವತ್ತು ಈ ಮನೆ ಕಟ್ಟುವಾಗ ಮಹಾರಾಜರದೇ ಇಲ್ಲಿ ಮುಂದ್ಗಡೆ ಬಾಗಿಲು ಇದೆಯಲ್ಲ, ಗಂಡು ಬೇರುಂಡ ಮಹಾರಾಜರದ್ದು ಲಾಂಛನ ಅದು.
ಹಾಂ, ಗಂಡಬೇರುಂಡ ಲಾಂಛನ. ಹಾಂ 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 ಹಾಂ, ಓಕೆ.
ಮಹಾರಾಜರ ಸಿಂಬಲ್ ಅದು.
ಹ್ಞೂ
ಅವ್ರದ್ದು ಗಂಡು ಬೇರುಂಡ ಅದೇ ಅವರು ಇಡಿಸಿ ಕಟ್ಟಿಸಿದಂಥ ಊರು ಇದು. ಹಿಂದೆ ಕರಿತಿದ್ದಿದ್ದು ಚಿಕ್ಕರಾಯರ ಹಳ್ಳಿ, ಈಗ ಕರೆಯೋದು ಚಿಕ್ಕಾಯರ ಹಳ್ಳಿ.
ಹ್ಞೂ ಹ್ಞೂ. ಓಕೆ.
ಹೆಸರೇ ಇರಲಿಲ್ಲ, ಇವ್ರು ಬಂದಮೇಲೆ ಹೆಸರು ಇದಾಗಿದ್ದು ಈ ಚಿಕ್ಕರಾಯರ
ಇವ ಮಹಾರಾಜರು ಬಂದ ಮೇಲೆ ಈ ಹೆಸರಿಟ್ಟಿದ್ದು.
ಹಾಂ ಹಾಂ ಹಾಂ.
ಹಳ್ಳಿ ಅಂತ.
ಚಿಕ್ಕರಾಯ ಅಂತ ಹೇಳಿದರೆ
ಅದೇ ನಾಲ್ಕನೇ ಒಡೆಯರು ಅಂತಾರಲ್ಲ ಅವರು, ನಾಲ್ವಡಿ.
ಹಾಂ, ನಾಲ್ವಡಿ ಕೃಷ್ಣರಾಜ ಒಡೆಯರ್.
ನಾಲ್ವಡಿ ಕೃಷ್ಣರಾಜ ಒಡೆಯರು.
ಹಾಂ, ನಾಲ್ವಡಿ ಕೃಷ್ಣರಾಜ ಒಡೆಯರು.
ಹಾಂ, ಓಕೆ ಓಕೆ.
ಅವಾಗ ಅವರೆಲ್ಲ ಈ ಊರಿಗೆ ಬರ್ತಿದ್ರು.
ಹ್ಞೂ ಹ್ಞೂ
ನಾಲ್ವಡಿ ಒಡೆಯರು ಈ ಊರಿಗೆ ಬಂದು ಹೋಗ್ತಿದ್ರು.
ಹ್ಞೂ ಹ್ಞೂ
KRS dam ಕಟ್ಟೋದಿಕ್ಕೆ
ಹ್ಞೂ ಹ್ಞೂ.
ಬನ್ನಿ.
ದುಡ್ಡು ಸ್ವಲ್ಪ ಕನ್ಸ್ಟ್ರಕ್ಷನ್ಗೆ ಸ್ಟಾಪ್ ಆಯಿತು ಕೊಡೋದಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಸಾಹುಕಾರ ಯಾರು ಅಂತ ಕೇಳಿದಾಗ ಇವ್ರು ಬಂದು, ಇವರು ಯಾರು ತಿಮ್ಮಪ್ಪನವರು, ನಮ್ಮ ಮುತ್ತಾತ ತಿಮ್ಮಪ್ಪನವರು ಅವರಿಗೆ ಮುಂದಕ್ಕೆ ಮೂವ್ ಮಾಡೋದಕ್ಕೆ ದುಡ್ಡು ಕೊಟ್ಟರು.
ಸರ್, ಇದು ಎಷ್ಟು ವರ್ಷ ಹಳೆ ಮನೆ ಸರ್ ಇದು? ಸುಮಾರು 100 ವರ್ಷ ಹಳೆದಿರ್ಬೋದಾ?
100 ವರ್ಷ ಹಳೇದು, 100 ವರ್ಷ ಮೇ ಆಗಿದೆ,
ಹಾಂ, ಹಳೇದು.
ಹ್ಞೂ ಹ್ಞೂ.
100 ವರ್ಷ ಆಗೋಗಿದೆ.
ಸರಿ, 100 ವರ್ಷ ಆದ್ರೂ ಭಾಳ ಗಟ್ಟಿಮುಟ್ಟಾಗಿ ಭಾಳ ಸುಂದರವಾಗಿ ನೀವು ಮೇಂಟೈನ್ ಕೂಡ ಮಾಡಿದ್ದೀರಿ ಅಲ್ವಾ?
ಹೌದು, ಮಾಡಿದ್ವಿ.
ಹಾಂ, ಹೌದು.
ಹಾಂ ಹಾಂ. ಇದು ಗೋಡೆ ಎಲ್ಲ ಮಣ್ಣಿನ ಗೋಡೆನಾ?
ಮಣ್ಣಿನ ಗೋಡೆ,
ಅದರ ಮೇಲೆ ಗಿಲಾವ್ ಮಾಡಿರ್ತಾರೆ ಅಲ್ವಾ?
ಅದ್ರ ಮೇಲೆ ಗಿಲಾವ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಮೇಲಿಂದ ಸುಣ್ಣದ್ದು ಗಿಲಾವು.
ಹ್ಞೂ ಹ್ಞೂ ಹ್ಞೂ. ಸರ್, ಭಾಳ ವಿಶಾಲವಾದ ಮನೆ.
ಈ ಮನೆಯನ್ನು ನೀವು ಕಟ್ಟಿರುವುದು ಸೈಟ್ ಡೈಮೆನ್ಷನ್ ಎಷ್ಟು?
52 76,
52 ಫೀಟ್ ಬೈ 76 ಫೀಟ್ ಅಲ್ವಾ?
52 ಫೀಟ್ ಪೈ ಅಗಲ 52, ಉದ್ದ 76.
ಹ್ಞೂ ಹ್ಞೂ ಎಷ್ಟು ಕಂಬದ ತೊಟ್ಟಿ ಮನೆ ಇದು?
ಆರು ಕಂಬ,
ಇದು 6 ಕಂಬ, ಹಿಂದೆ 4 ಕಂಬ, ಒಟ್ಟು 10 ಕಂಬದ ತೊಟ್ಟಿ ಮನೆ.
ಹ್ಞೂ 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 ಹಿಂದೆ ಈ ನಂಬರ್ ಆಫ್ ಏನು ಪಿಲ್ಲರ್ಸ್ ಅಂದರೆ ಕಂಬಗಳ ಮೇಲೆ ಆ ಮನೆಯ ಒಂದು ಘನತೆಯನ್ನು ಮೆಷರ್ ಮಾಡ್ತಾ ಇದ್ರ?
ಆ ಥರ ಹಿಂದೆ ಇತ್ತು ಸರ್ ಅದು.
ಹ್ಞೂ
ಏನಕ್ಕೆ ಅಂದರೆ, ಓ ಇದು 10 ಕಂಬದ ತೊಟ್ಟಿ ಮನೆ, 6 ಕಂಬದ ತೊಟ್ಟಿ ಮನೆ, ಇವ್ರು ದೊಡ್ಡಿದ್ರವರು, ಹಿಂಗೆ ಈ ಥರ ಇತ್ತು.
ಇತ್ತು.
16 ಕಂಬ ತೊಟ್ಟಿ ಮನೆ.
10 16 ಕಂಬದ ತೊಟ್ಟಿ ಮನೆ ಈ ಥರ ಇತ್ತು ಸರ್ ಅದು.
ಹಾಂ, ಓಕೆ. ಸೊ 16 ಕಂಬದ ತೊಟ್ಟಿ ಮನೆ ಅಂದರೆ ಒಂದು ಘನತೆ ಜಾಸ್ತಿ ಅಂತ ಅಲ್ವಾ?
ಇತ್ತು ಘನತೆ.
ಇಲ್ಲಿ ನೋಡಿದರೆ ಹಳೆ ಕಾಲದ ಏನು ಗಾರೆ ಬಳಸಿ ಮಾಡಿದ ಫ್ಲೋರಿಂಗ್ ಇದೆ.
ಹಾಂ
ಹೌದು,
ಈ ಕಡೆ ನೋಡಿದರೆ ತಳತಳ ಹೊಳೆಯುವಂಥ ವಿಟ್ರಿಫೈಡ್ ಫ್ಲೋರಿಂಗ್ ಇದೆ.
ಹ್ಞೂ
ಏನಿದ್ರ ಏನು ಉದ್ದೇಶ
ಅರ್ಥ ಅರ್ಥ ಬೇಗ ನಾವು
ಅವರು ಹಾಕಿಸ್ಕೊಂಡಿದ್ದಾರೆ, ನಾವು ಹಾಕ್ಸಿಲ್ಲ.
ಅಂದರೆ ಇಲ್ಲಿ ಎರಡು ಫ್ಯಾಮಿಲಿ ಇದೆಯಾ?
ಹಾಂ, ಡಬಲ್ ಫ್ಯಾಮಿಲಿ ಇದೆ,
ಹಾಂ, ಹೇಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಡಬಲ್ ಫ್ಯಾಮಿಲಿ, ಅಣ್ಣ ತಮ್ಮಂದಿರು,
ಅಣ್ಣ ತಮ್ಮಂದಿರ ಮನೆ ಇದು.
ಹಾಂ ಹಾಂ.
ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ನಾವು.
ಹ್ಞೂ
ಅವ್ರು ಹಾಕ್ಸಿದ್ದಾರೆ, ನಾವು ಹಾಕ್ಸಿಲ್ಲ.
ಓ
ಹಾಕಿಸ್ಬೇಕು ಅಂತ ಮಾಡ್ಕೊಂಡ್ವಿ, ಹಾಕಿಸ್ಬೇಕು ಅಂತ
ಮದ್ದಿನಿಂದನೂ ಇದು ಇಬ್ರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ
ನಾವು ಹಾಕಿಸ್ಬೇಕು ಅಂತ ಮಾಡಿದ್ದೀವಿ,
ಮಾಡ್ಕೊಂಡ್ವಿ.
ಹ್ಞೂ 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 ಓಕೆ.
ಹಾಕ್ಸೋಕ್ಕಾಗಿಲ್ಲ.
ಸೊ ಎರಡು ಫ್ಯಾಮಿಲಿ ಇಲ್ಲಿ ಜೀವನ ಮಾಡ್ತಾ ಇದೆ ಅಲ್ವಾ, ಒಂದೇ ಮನೆಯೊಳಗೆ?
ಜೀವನ ಮಾಡ್ತಾ ಇದ್ದೀವಿ ಒಂದೇ ಮನೆ ಒಳಗೆ.
ಓಕೆ. ಹೇಗೆ ನಿಮ್ಮದು ಅಡಿಗೆ ಎಲ್ಲ ಒಂದೇ ಅಡಿಗೆನಾ ಇಲ್ಲ ಅವ್ರದ್ದು ಬೇರೆ?
ಇಲ್ಲ, ಅಡಿಗೆ ಎಲ್ಲ ಬೇರೆ ಬೇರೆ,
ಬೇರೆ ಬೇರೆ ಅಡುಗೆ, ಬೇರೆ ಬೇರೆ.
ಹಾಂ ಹಾಂ, ಅಂದರೆ ಓಕೆ
ವ್ಯವಹಾರನೇ ಬೇರೆ, ಅಡಿಗೆ ಎಲ್ಲ ಬೇರೆ ಬೇರೆ. ಅಲ್ಲ, ಅವ್ರು ಏನಾರು ಮಾಡಿದ್ರೆ ನಮಗೆ ಕೊಡ್ತಾರೆ, ನಾವೇನಾರು ಮಾಡಿದ್ರೆ ಅವ್ರಿಗೆ ಕೊಡ್ತೀವಿ.
ಬನ್ನಿ ಹಿಂದ್ಗಡೆ ನೋಡಿ, ಹಿಂದ್ಗಡೆ ನೋಡಿ, ಹಿಂದ್ಗಡೆ
ಓಕೆ, ಹಾಗೆ.
ಅದು
ನೋಡ್ತೀರಾ? ಅದಕ್ಕೆ ಗೋಡೆ ಹಾಕಿಲ್ಲ, ಇಲ್ದೇನೆ ಯಾವತ್ತೋ ಗೋಡೆ ಬಿದ್ದಿರೋ.
ಇಬ್ರು ಮನೆ ಅಣ್ಣ ತಮ್ಮಂದಿರು ಅಂದ್ರೆ ನಮ್ಮಲ್ಲೇನು ಭೇದ ಭಾವ ಯಾವುದೂ ಇಲ್ಲ.
ಇಲ್ಲ, ಈ ಒಂದು ಮನೆಯಲ್ಲಿ ನೀವು ಎರಡು ಫ್ಯಾಮಿಲಿ ಇದ್ದೀರಿ ಅಂತ ಹೇಳೋದೇ ಒಂದು ಅನ್ಯೋನ್ಯತೆಯ ಲಕ್ಷಣ
ಹೌದು
ಹಾಂ,
ಅಲ್ವಾ?
ಹೌದು
ಇಲ್ಲ ಅಂತ ಹೇಳಿದ್ರೆ ಗೋಡೆ ನಡುವೆ ಎದ್ದು ಬಿಡೋದು.
ಹೌದು.
ಈ ತೊಟ್ಟಿ ಮನೆಯ ಒಂದು ಲೇಔಟ್ ನನಗೆ ತೋರಿಸ್ತೀರಾ? ಅಂದರೆ ಎಲ್ಲಿ ರೂಮು, ಎಲ್ಲಿ ಅಡುಗೆ ಮನೆ, ಎಲ್ಲಿ ದೇವ್ರ ಮನೆ ಅಂತ ಇಲ್ಲಿಂದ ಶುರು ಮಾಡೋಣ.
Okay sir.
So ಒಂದು ಪೋರ್ಷನ್,
ಈ ಪೋರ್ಷನ್
ಈ ಪೋರ್ಷನ್. ಓಕೆ, ಇಲ್ಲೇನಿದು?
ಇದು ರೂಮ್ ಸರ್, ಬೆಡ್ರೂಮ್.
ಹಾಂ ಹಾಂ, ಓಕೆ.
ಓಕೆ,
ಹಾಗೆಯೇ ಇಲ್ಲಿ ಇನ್ನೊಂದು ಬೆಡ್ರೂಮ್.
ಇದು ಒಂದು ರೂಮು ಸರ್, ಇನ್ನೊಂದು ಬೆಡ್ರೂಮ್.
ಓಕೆ, ಅನಂತರ ಅಲ್ಲಿ
ಅದು ಪೂಜಾ ಮನೆ,
ಅವ್ರ ದೇವ್ರ ಮನೆ ಅದು, ಅವ್ರ ದೇವ್ರ ಮನೆ.
ಹಾಂ ಹಾಂ ಪೂಜಾ ಮನೆ.
ಪೂಜಾ ಮನೆ,
ಓಕೆ, ಸೊ ಒಂದು ಪೋರ್ಷನ್ ಇದ್ದು ಪೂಜಾ ರೂಮ್ ಇದು.
ಇದು ಪೂಜಾ ಮನೆ.
ಓಕೆ, ಅನಂತರ ಹಾಗೆ ಹಿಂದಕ್ಕೆ ಹೋದರೆ ಇದು ಯುಟಿಲಿಟಿ ಮತ್ತು ಅಡುಗೆ ಮನೆ ಎಲ್ಲ ಇಲ್ಲಿನ?
ಎರಡು ಮನೆ ಬತ್ತ. ಹಾಂ ಹಾಂ,
ಹೌದು ಸರ್.
ಓ
ನೋಡಿ, ಇದು ಅಡುಗೆ ಮನೆ.
ನಡೀರಿ ಒಳಗೆ.
ಬನ್ನಿ, ಅಡುಗೆ ಮನೆ.
ಹಾಂ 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 ಹಾಂ,
ಅವರು ನಮ್ಮ ಪಕ್ಕದ ಮನೆ ಅಜ್ಜಿ, ಇವರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ.
ಓಕೆ, ಹಾಂ ಸರಿ, ಓಕೆ, ನಮಸ್ತೆ. ಓಕೆ
ಅದು ಸ್ನಾನದ ಮನೆ.
ಓಕೆ, ಇದು ಇನ್ನೊಂದು ಪೋರ್ಷನ್ ಇದ ಅಡುಗೆ
ಈ ಕಡೆ ಪೋರ್ಷನ್ದು ಇದು ಅಡುಗೆ ಮನೆ. ಈಗ
ತೆಗಿ ತೆಗಿ.
ಮನೆ. ಹಾಂ, I C.
ಅಡುಗೆ ಮನೆ, ಇದು ಸ್ನಾನದ ಮನೆ. ಇನ್ನೊಂದು ಪೋರ್ಷನ್ಗೆ, ಈ ಪೋರ್ಷನ್ಗೆ ಇದು ಬೆಡ್ರೂಮು.
ಓ ಹಾಂ, ರೂಮ್ಗಳಿದು. ಹಾಂ ಹಾಂ, ಈ ಬೆಡ್ರೂಮಿದ ಅಳತೆ ಎಷ್ಟಿರ್ಬೋದು ಸುಮಾರು?
10 10.
ಹಾಂ ಸರಿ.
ಇದು ಊಟದ ಮನೆ ಅಂತ ಹಿಂದೆ ಕಟ್ಕೊಂಡಿದ್ರು. ಹೋಗಿ ಹೋಗಿ.
ಹ್ಞೂ ಹ್ಞೂ
ಇದು ಬೆಡ್ರೂಮ್, ಇದು ರೂಮು ಮತ್ತೆ ಅಟ್ಯಾಚ್ ಪೂಜಾ ಮನೆ.
ಹಾಂ ಹಾಂ. ಓ, ಭಾಳ ಚಂದದ ಲೈಟಿಂಗ್ ನೋಡ್ಬೋದು ಇಲ್ಲಿ. ಹೆಂಚಿನ ನಡುವೆ ತೂರಿ ಬರುವ ಸೂರ್ಯನ ಬೆಳಕು.
ಈ ನೆಲದಕ್ಕೆಲ್ಲ ಬಳಸಿರೋದು ಕಲ್ಲುಗಳಲ್ಲ?
ಕಡಪಾರ್ ಕಲ್ಲು, ಹಿಂದೆ ಬರ್ತಿದ್ದಂಥ ಕಡಪಾರ್ ಕಲ್ಲಿದು.
ಇದೇ ನಮ್ಮ ಇದು
ಪೂಜಾ ಮನೆ.
ಪೂಜಾ ಮನೆ.
ಪೂಜಾ ಮನೆ.
ಪೂಜಾ ಮನೆ.
ನೀವು ವ್ಯವಸಾಯಗಾರರು ಅಂತ ಗೊತ್ತಾಗ್ತದೆ.
ಹೌದು, ವ್ಯವಸಾಯಗಾರ.
ಕಟಾವಾಗಿ ಭತ್ತದ ಮೂಟೆಗಳನ್ನು ಇಲ್ಲಿಟ್ಟಿದ್ದೀರಿ. ಸೊ ಸುಭಿಕ್ಷತೆ ತೋರಿಸ್ತಾ ಇದೆ. ಹೀಗೆ ಇರಲಿ ಮನೆ. ಈ ಮನೆಯಲ್ಲಿ ಗಾಳಿ ಬೆಳಕೆಲ್ಲ ಯಥೇಚ್ಛವಾಗಿ ಸಿಗುತ್ತೆ ಅಲ್ವಾ?
ಸಿಗುತ್ತೆ ಸಿಗುತ್ತೆ.
ಹಾಂ ಹಾಂ.
ಕಿಟಕಿಗಳೆಲ್ಲ ದೊಡ್ಡದಾಗಿದೆ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಳಗಡೆ ಕಿಟಕಿಗಳು ದೊಡ್ಡದಾಗಿದೆ, ಪುಟ್ಟದೇನಲ್ಲ.
ಹ್ಞೂ ಹ್ಞೂ
ಇಲ್ಲೂ ನೋಡಿಲ್ಲಿ ಸುತ್ತ ನೋಡು, ಅಲ್ಲಿ ಇಲ್ಲಿ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಭಾಗ ಎಲ್ಲ ಕಡೆನೂ ಕಿಟಕಿಗಳಿದೆ.
ಹ್ಞೂ ಹ್ಞೂ.
ಹ್ಞೂ
ಮತ್ತು ಈ ನಡುವಿನ ತೊಟ್ಟಿಯಿಂದನೂ ಕೂಡ ಭಾಳ ಉತ್ತಮವಾದ ಬೆಳಕು ಬರ್ತದೆ.
ಹಾಂ, ಬೆಳಕು ಬರುತ್ತೆ, ಬೆಳಕು ಬರುತ್ತೆ.
ಉತ್ತಮವಾದ ಬೆಳಕು ಅಂದರೆ ಒಳ್ಳೆ ಗಾಳಿ, ಒಳ್ಳೆ ಬೆಳಕು ಬರ್ತದೆ ಇದರಿಂದ.
ಹ್ಞೂ ಹ್ಞೂ
ಚಳಿಗಾಲದಲ್ಲಿ ಸ್ವಲ್ಪ ಚಳಿ,
ಹ್ಞೂ.
ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ನಮಗೆ ಬೇಸಿಗೆ ಕಾಣೋದಿಲ್ಲ,
ಅಂದರೆ ಹೊಳೆ ಹತ್ರ ಇದೆಯಲ್ಲ, ಸ್ವಲ್ಪ ಶೀತ ಹವಾಮಾನ.
ಚಳಿ ಜಾಸ್ತಿ.
ಈಗ ಇಲ್ಲಿಯ ಗೋಡೆಗಳೆಲ್ಲ ಮಣ್ಣಿನ ಗೋಡೆಗಳು.
ಮಣ್ಣಿನ ಗೋಡೆಗಳು
ಮಣ್ಣಿನ ಗೋಡೆಗಳು ಭಾಳ ಗಟ್ಟಿಮುಟ್ಟಲ್ವಾ?
ಗಟ್ಟಿ ಮುಟ್ಟು ಸರ್, ಗಟ್ಟಿಯಾಗಿರುತ್ತೆ.
ಸೊ ನಿಮಗೆ 100 ವರ್ಷ ಹಳೆ ಮನೆ ಇದು, ಯಾವುದೇ ರೀತಿಯ ಕ್ರ್ಯಾಕ್ ಆಗಲಿ ಅಥವಾ ಕುಸಿಯುವುದಾಗಲಿ ಇಂಥದ್ದೇನಾದರೂ ತೊಂದರೆಗಳು ಬಂದಿದೆಯಾ?
ಇಲ್ಲ ಇಲ್ಲ,
ಇಲ್ಲ ಸರ್, ಈ ಗೋಡೆಯಲ್ಲಿ ಯಾವುದೇ ಕ್ರ್ಯಾಕು, ಒಂದು ಗುಂಡಿ, ಇದು ಏನು ಬರೋದಿಲ್ಲ ಸರ್. ಇದು ಬರೋದು 100 ವರ್ಷ ಆಯಿತು.
ಹ್ಞೂ
ಕ್ರ್ಯಾಕ್ ಬಿಡೋದು ಮತ್ತು ಈಗ ಇದಾಗೋದು, ಓಲಾಗೋದು ಇವೆಲ್ಲ ಏನು ತೊಂದರೆ ಇಲ್ಲ ಸರ್. ಇದು ಈ ಗೋಡೆಯಲ್ಲಿ
ಹ್ಞೂ ಹ್ಞೂ. ಒಳಗಡೆ ಧೂಳು, ಸೊಳ್ಳೆ ಇಂಥದ್ದೆಲ್ಲ ತೊಂದರೆಗಳು?
ಧೂಳು ಇದು ಧೂಳು ಸೊಳ್ಳೆ ಏನು ಅಂಥದ್ದೇನು ಹೆಚ್ಚಿಗೆ ಬರೋದಿಲ್ಲ. ಸಿಟಿ ಮನೆಗಳ ಥರ, RCC ಮನೆಗಳ ಥರ ಏನು ಹೆಚ್ಚಿಗೆ ಬರೋದಿಲ್ಲ ಇದು.
ಯಾಕೆಂದರೆ ಇಲ್ಲಿ ನಡುವೆ ಓಪನ್ ಇದೆ ನೋಡಿ.
ಹಾಂ,
ಸೊ ಹಾಗಾಗಿ ನಿಮಗೆ ಧೂಳಿನ ಸಮಸ್ಯೆ ಆ ಥರ ಏನಿಲ್ವಾ?
ಧೂಳಿನ ಸಮಸ್ಯೆ ಅಷ್ಟೇನು ಬರೋದಿಲ್ಲ. ಇಲ್ಲಿ ಯಾವುದೇ ಥರದ ವೆಹಿಕಲ್ಗಳು ಓಡಾಡೋದಿಲ್ವಲ್ಲ, ಅದಿನ ಧೂಳು ಸಮಸ್ಯೆ ಬರೋದಿಲ್ಲ.
ಹಾಂ ಹಾಂ. ಹ್ಞೂ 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 ಹ್ಞೂ
ಬೇಸಿಗೆ ಟೈಮಲ್ಲಿ ಒಂದು ಸ್ವಲ್ಪ ಬರುತ್ತೆ, ಇನ್ ಟೈಮಲ್ಲಿ ಬರೋದಿಲ್ಲ. ಇದು 10 ವರ್ಷಕ್ಕೊಂದ್ಸಲ ನಾವು ಇದನ್ನ ಮೇಲ್ಛಾವಣಿ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿಸಿ ನಾವು ರೆಡಿ ಮಾಡಿಸ್ಕೋತೀವಿ.
ಹ್ಞೂ ಹ್ಞೂ
8 ವರ್ಷ, 10 ವರ್ಷ ಹಿಂಗೆಲ್ಲ ನಮ್ಗೆ ಯಾವಾಗ ಸಾಧ್ಯವಾಗುತ್ತೆ ಆವಾಗ ಈ ಟೈಮ್ ನಾವು ತಗೊಂಡು ಮೇಲ್ಛಾವಣಿ ತೆಗೆದು ಎಲ್ಲ ಗುಡ್ಸಿಸಿ ಎಲ್ಲ ಮಾಡಿ ಪಿಂಜಿ ಎಲ್ಲ ಬಿಗಿಸಿ ರೆಡಿ ಮಾಡಿಸ್ಕೋತೀವಿ.
ಹ್ಞೂ ಹ್ಞೂ. ತೊಟ್ಟಿ ಮನೆಗಳಲ್ಲಿ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗುತ್ತಾ?
ಜಾಸ್ತಿ ಬೇಕಾಗುತ್ತೆ ಸರ್. 8 ಇಯರ್ಸ್ಗೊಂದ್ಸಲ ಜಾಸ್ತಿ ಆಗುತ್ತದು.
ಬೇಕಾಗುತ್ತೆ ಅಲ್ಲ? ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಧೂಳಿರುತ್ತೆ, ಒಂದು ವಾರ ಕೆಲಸ ನಡೆಯುತ್ತೆ.
ಹ್ಞೂ ಹ್ಞೂ
ಈ ಮನೆ ಕೇಳೋದಕ್ಕೆ ಸುಮಾರು ಜನ ಬಂದಿದ್ದಾರೆ.
ಹ್ಞೂ
ನಾವು ವಾಸ ಮಾಡ್ತೀವಿ, ನಮ್ಗೆ ಕೊಟ್ಬಿಡಿ, ನಾವು ಇರ್ತೀವಿ ಅಂತ.
ಹ್ಞೂ
ನಾವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಹ್ಞೂ. ನಿಮ್ಮ ಪೂರ್ವಿಕರ ಮನೆ, ನೀವು ಆ ಒಂದು ಹಾಂ ಹಾಂ
ಪೂರ್ವಿಕರ ಮನೆ ನಮಗಿದು, ನಮಗೆ ಹೆಲ್ತಿ ಒಳ್ಳೆಯದು. ಎಲ್ಲ ಈ RCC ಮನೆ, ಸಿಟಿ ಮನೆ, ಇದು RCC ಮನೆಗಿಂತ ಇದು ನಮ್ಗೆ ಹೆಲ್ತ್ಗೆ ಒಳ್ಳೇದಾಗಿ ಕೊಡ್ತಾ ಇದೆ.
ಹ್ಞೂ ಹ್ಞೂ
ಅದರಿಂದ ಈ ಗಾರೆ ಇದು ಎಲ್ಲ ನಮ್ಗೆ ಒಳ್ಳೇದು ಕೊಡ್ತಾ ಇದೆ.
ಬಂದವರೆಲ್ಲ ನೋಡಿ, ಅಲ್ಲ ಬಂದವರೆಲ್ಲ ಚೇರು ಇದು ಎಲ್ಲ ಬಿಟ್ಬಿಡ್ತಾರೆ, ಅಲ್ಲಿ ಕೂತ್ಕೋತಾರೆ ಸುತ್ತ.
ಹ್ಞೂ. <laughs> ಸರಿ ಸರಿ.
ಹ್ಞೂ, ಆ ತೊಟ್ಟಿ ಸುತ್ತ
ಯಾರೇ ಸಿಟಿಯವರೆಲ್ಲ ಬಂದ್ರು ಸರ್, ಯಾರು ಇಲ್ಲಿ ಸೋಫಾ ಸೆಟ್ ಮೇಲೆ ಅಲ್ಲಿ ದಿವಾನ್ ಕಾಟ್ ಮೇಲಾಗಲಿ, ಇತ್ತೀಚೆಗೆ ಬಂದಿರೋ ವುಡ್ ಮೇಲೆ ಯಾರು ಕೂತ್ಕೊಳ್ಳೋದಿಲ್ಲ, ಎಲ್ಲ ಈ ಕಲ್ ಮೇಲೆ ಸುತ್ತ ಕೂತ್ಕೋತಾರೆ.
ಸುತ್ತ ಕೂತ್ ಚಂದ ಅಂತ.
ಇಲ್ಲೇ ತಿಂಡಿ ತಂದು ಕೊಡಿ ಅಂತಾರೆ, ಇಲ್ಲೇ ಊಟ ಮಾಡ್ತಾರೆ.
<laughs> ಸರಿ. ತೊಟ್ಟಿಯಿಂದ ನೀರು ಮಳೆಗಾಲದಲ್ಲಿ ಮಳೆ ಜೋರು ಬಂದಾಗ ನೀರು ಸಿಡಿಯಲ್ವಾ ಈ ಕಡೆ?
ಈ ಮೇಲ್ಗಡೆ ಆರುತ್ತೆ ಸರ್.
ಹ್ಞೂ ಹ್ಞೂ
ನೀರು ಜೋರಾಗಿ ಮಳೆ ಬಿದ್ದಾಗ ಮೇಲ್ಗಡೆ ಆರುತ್ತೆ.
ಹ್ಞೂ ಹ್ಞೂ
ಮತ್ತು ಮಧ್ಯ ಆಕಿ ಕಡೆ ಎಲ್ಲಾರು ಸುತ್ತಮುತ್ತ ಹಂಚುಗಳು ಬಿರುಕು ಬಿಟ್ಟು ಆಕಿ ಕಡೆ ಜರುಗಿದಾಗ ಮತ್ತು ಹಂಚು ಕೆಳಗಡೆ ತೂತಾಗಿದ್ದಾಗ ಅಲ್ಲಿ ಕೆಳಗಡೆ ನೀರು ಬೀಳುತ್ತೆ, ಸಣ್ಣದಾಗಿ ಬೀಳುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಹಂಚು ತೂತಾಗಿ ಜಾಸ್ತಿ ಬೀಳುತ್ತೆ.
ನಾವು ಅಲ್ಲಲ್ಲೇ ಅಲ್ಲಲ್ಲೇ ಇದು ಮಾಡಿಸ್ಕೊತೀವಲ್ಲ
ಹ್ಞೂ
ಅಲ್ಲಲ್ಲೇ ಮಾಡಿಸ್ಕೋತಾ ಇರ್ತೀವಿ ಅದನ್ನು.
ಅಲ್ಲಿ.
ಹಾಂ ಹಾಂ
ಹಂಚು ನೀರು ಬಿದ್ದಾಗ ನಾವು ಅಲ್ಲಲ್ಲೇ ಅದನ್ನು ಮುಚ್ಕೋತೀವಿ. ಇಲ್ಲ ಅಂದರೆ ಮನೆಗಳೆಲ್ಲ ಗಲೀಜಾಗುತ್ತೆ, ಎಲ್ಲ ತುಂಬಿ ಗಲೀಜಾಗುತ್ತೆ.
ಹ್ಞೂ
ಅದರಿಂದ ಅಲ್ಲಲ್ಲೇ ಮನೆಗಳ ಹಂಚನ್ನ ರೆಡಿ ಮಾಡಿಸ್ಕೋತಾ ಇರ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಮಾತ್ರ ಜಾಸ್ತಿ ಬಿದ್ದು ಮೇಲ್ಗಡೆ ಆರುತ್ತೆ.
ಹ್ಞೂ ಹ್ಞೂ ಈಗ ಇವೆಲ್ಲ ನಾಡ ಹೆಂಚು.
ನಾಡ ಹಂಚು
ಈಗ ನಾಡ ಹೆಂಚು ಸಿಗುತ್ತಾ? ಇದೇನಾದರೂ ಡ್ಯಾಮೇಜ್ ಆದರೆ ರೀಪ್ಲೇಸ್ ಮಾಡಲಿಕ್ಕೆ?
ಇಲ್ಲ, ಈಗ ನಾಡ ಹಂಚು ಮತ್ತು ಪುನಃ ಹಾಕೋದಿಕ್ಕೆ ನಾಡ ಹಂಚು ಸಿಗೋದಿಲ್ಲ.
ಹ್ಞೂ
ನಾವು ಇವಾಗ ಬಂದಿದೆಯಲ್ಲ ಮಂಗಳೂರು ಹಂಚು ಅಂತ, ಇದನ್ನು ಕ್ಲೀನ್ ಮಾಡ್ದಂಗೆ ಕ್ಲೀನ್ ಮಾಡ್ದಂಗೆ ಹಂಚು ಹೋದಂಗೆ ಮಂಗಳೂರು ಹಂಚು ಬಂದಿದೆಯಲ್ಲ, ಅದು ಹಾಕೋ ಬರ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಬಹುಶಃ ಮುಂದಿನ ದಿನಗಳಲ್ಲಿ ನಾಡ ಹಂಚಿನ ಮನೆಗಳನ್ನು ನೋಡೋದೇ ಕಷ್ಟ ಆಗ್ಬೋದೇನೋ.
ಕಷ್ಟ ಕೆಲವಾರು ದಿನಗಳಷ್ಟೇ ಸರ್ ನೋಡ್ಬೋದಷ್ಟೇ.
ಹ್ಞೂ
ಆಮೇಲೆ ನೆಕ್ಸ್ಟು ನಾಡ ಹಂಚಿನ ಮನೆಗಳು ಸಿಗೋದು ಕಷ್ಟ. ಹಂಚು ಸಿಗ್ತಾ ಇಲ್ಲ, ಅದರಿಂದ ನಾಡ ಹಂಚಿನ ಮನೆಗಳು ನೋಡೋದು ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.